ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಮಾಧ್ಯಮದಲ್ಲಿ ಬರುವಂತ ಸುದ್ದಿನೂ ಅಷ್ಟೇ, ಇದು ಬೆಂಗಳೂರಲ್ಲ ಡೆಂಗ್ಯೂರು ಅಂತ ಆಗಿದೆ.
ನೀವು ಬರೀ ಜಸ್ಟ್ ಮಾತ್ರ ಹೇಳಿ, ಅದೇ ಚರ್ಚೆ ಮಾಡುವಾಗ ಮಾಡುವ. ಈಗ ವಿಷಯ ಹೇಳಿ.
ಅದರಿಂದ ಆ ಒಂದು ಬಹುತೇಕ ಕಸ ತೆಗೆಯುವ ಕಾರ್ಯಕ್ಕೆ ಗರಬಡಿದಿದೆ.
ಅಲ್ಲ, ಇದೆಲ್ಲ ಚರ್ಚೆ ಮಾಡುವಾಗ ಮಾಡ್ಬೋದು.
ಎಲ್ಲಿ ನೋಡಿದರೂ ತ್ಯಾಜ್ಯ, ಮತ್ತೆ ಕಸ ನಿವಾರಣೆಗೆ ಲೋಕಾಯುಕ್ತ ಎಂಟ್ರಿ ಅಂತ ಬರ್ತಿದೆ.
ಈಗ ವಿಚಾರ ಒಂದು ಪ್ರಸ್ತಾವನೆ ಮಾಡಿ.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಕಸ ನಿವಾರಣೆಗೆ ಲೋಕಾಯುಕ್ತ ಎಂಟ್ರಿ, ಖಡಕ್ ಸೂಚನೆ.
ಓಕೆ, ಅಲ್ಲ, ಇದೀಗ ಚರ್ಚೆ ಮಾಡುವಾಗ ಮಾತಾಡಿ.
ಅದನ್ನೇ ಇದು ಡೆಂಗ್ಯೂ ಡೆಂಗ್ಯೂ ಜಾಸ್ತಿ ಆಗಿರೋದು ಕಳೆದ ಐದು ಆರು ದಿನದಿಂದ ಕಸನೇ ತೆಗಿತಾ ಇಲ್ಲ, ಅದರಿಂದ ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ, ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ, ಮಲೇರಿಯಾ ಜಾಸ್ತಿ ಆಗ್ತಾ ಇದೆ, ಬೇರೆ ಬೇರೆ ಕಾಯಿಲೆನೂ ಜಾಸ್ತಿ ಆಗ್ತಾ ಇದೆ.
ಅದೇ ಅದಕ್ಕೆ ಚ ಈಗ ನಿಮ್ಮ ನಿಲುವಳಿ ಸೂಚನೆ ತಾವು ಇವತ್ತು ಕೊಟ್ಟಿದ್ದೀರಿ. ಓಕೆ ಓಕೆ
ಅಂದ್ರೆ ಲೋಕಾಯುಕ್ತ ಎಂಟ್ರಿ ಆಗ್ಬೇಕಾಯ್ತಾ ನಿಮ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥದಕ್ಕೆ? ನೀವೇನ್ ಮಾಡ್ತಾ ಇದ್ದೀರಾ? ಒಂದ್ ಕಡೆ ಬ್ಲಡ್ ಇಲ್ಲ, ಇನ್ನೊಂದ್ ಕಡೆ ಟೆಸ್ಟಿಂಗ್ಗೆ ನಾವು ಫ್ರೀ ಮಾಡ್ದಿ ಅಂತ ಹೇಳಿದ್ರಿ, ಫ್ರೀ ಮಾಡ್ತಾ ಇಲ್ಲ, ಅದನ್ನ ಮಾನಿಟರ್ ಮಾಡ್ತಾ ಇಲ್ಲ.
ಈಗ ಈಗ ತಾವು ಈಗ ತಾವೀಗ ನಿಲುವಳಿ ಇದನ್ನು ಪ್ರಸ್ತಾವ
ಇನ್ನೊಂದ್ ಕಡೆ ಕಸದ ರಾಶಿ ರಾಶಿ ಎಲ್ಲ ಕಡೆ ಬಿದ್ದಿದೆ, ಲೋಕಾಯುಕ್ತ ಎಂಟ್ರಿ ಅಂತಾರೆ. ಏನ್ ಸರ್ಕಾರ ಬದುಕಿದೆಯಾ ಸತ್ತಿದ್ಯಾ?
ಅನಾವಶ್ಯಕವಾಗಿ ಹೇಳಿಕೆ ಕೊಡೋದು ಬೇಡ.
ಮಾಡಿದ್ದೀರಿ. ಇದು ನಿಲುವಳಿಗೆ ಸೂಕ್ತವಾದ ಕೆಲಸ ಅಲ್ಲ.
ಸರ್ಕಾರ ಬದುಕಿದೆಯಾ ಸತ್ತಿದ್ಯಾ?
ಯಾಕೆಂದ್ರೆ
ಇದನ್ನು ನಾವು ಸಿಕ್ಸ್ ನೈನ್ಗೆ ಚರ್ಚೆ
ಕೂಡಲೇ ಕ್ರಮ ತೆಗೆದುಕೊಳ್ಬೇಕು.
ನಾವು ಉತ್ತರ
ಮಾಡಿ,
ಇದ್ರ ಬಗ್ಗೆ ಸರ್ಕಾರ
ಕೊಡ್ತೀವಿ, ಒಳ್ಳೆ ಚರ್ಚೆ ಆಗ್ಲಿ,
ಇದನ್ನ ಸಿಕ್ಸ್ಟಿ ನೈನ್ ಅಲ್ಲಿ ಚರ್ಚೆ ಮಾಡುವ.
ನಿರಾಸಕ್ತಿ ಮಾಡಿದೆ. ಈ ಸರ್ಕಾರ ನಡೆ, ಇಡೀ ರಾಜ್ಯದಲ್ಲಿ ಈ ಸರ್ಕಾರದ ನಡೆಯಿಂದ ಜನ ಬೇಸತ್ತಿದ್ದಾರೆ.
ಈಗ ಟಕ್ರಮಿನ ನಮ್ಮ ಆಯ್ತು,
ಸುದೀರ್ಘವಾಗಿ ಚರ್ಚೆ ಆಗ್ಲಿ ವಿರೋಧ ಪಕ್ಷ ನಾಯಕರೇ.
ಇದಕ್ಕೆ ಕೂಡಲೇ ಪರಿಹಾರ ಕೊಡುವಂತದ್ದು ಮತ್ತೆ ಇಮಿಡಿಯೇಟ್ ಆಕ್ಷನ್ ಆಗಬೇಕು. ಇದನ್ನ ತಾವು ನಿಲುವಳಿ ಸೂಚನೆಯನ್ನ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ.
ಈಗ ಈಗ ನಿಲುವಳಿ.